ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ಇವತ್ತು ನಾವು ಜೀಗುಜ್ಜೆಯಿಂದ ಉರುವಲ್ ಮಾಡುವ, ನಮ್ಮ ಮಂಗಳೂರಿನ ದಕ್ಷಿಣ ಕನ್ನಡದ ಜಿಗುಜ್ಜೆ ಉರುವಲ್. ನಾನು ಸಿಂಪಲ್ ಮೆಥಡಲ್ಲಿ ಮಾಡ್ತಾ ಇದ್ದೇನೆ. ಇದಕ್ಕೆ ಐಟಮ್ ಎಲ್ಲ ಕೆಲವೆಲ್ಲ ನಾನು ಹಾಕಲಿಲ್ಲ. ಸಿಂಪಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ನಾನು ಜೀಗುಜ್ಜೆಯನ್ನು ಸಿಪ್ಪೆ ತೆಗೆದು ಅದರ ಎದುರುಗಡೆ ಗೂಂಜಿ ಅಂತ ಹೇಳ್ತಾರೆ ನೋಡಿ, ಅದರ ದಂಟು, ಅದನ್ನು ತೆಗೆದು ಸಾಂಬಾರು ಹೋಳನ್ನ ಹಾಗೆ ಕಟ್ ಕಟ್ ಮಾಡಿಟ್ಕೊಳ್ತಾ ಇದ್ದೇನೆ. ಇವಾಗ ಇದು ಸ್ವಲ್ಪ ಮೈದಾ ಹಿಟ್ಟಿಟ್ಕೊಂಡಿದ್ದೇನೆ. ನಿಮ್ಮ ಜೀಗುಜ್ಜೆ ಎಷ್ಟು ತುಂಡುಗಳುಂಟು ಅದಕ್ಕೆ ತಕ್ಕ ಮೈದಾ ಹಿಟ್ಟಿಟ್ಕೊಳ್ಳಿ. ಒಂದು ನಾಲ್ಕರಿಂದ ಐದಾರು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ತುಂಬ ಬೇಡ, ಒಂದು ಸ್ವಲ್ಪ ಸಾಕು, ಒಂದು ನಾಲ್ಕೈದು ಸ್ಪೂನ್ ಸಾಕು, ಅದು ಗರಿ ಗರಿ ಕ್ರಿಸ್ಪಿಯಾಗಿ ಬರಲಿಕ್ಕೆ. ಮತ್ತು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೇನೆ, ನಿಮ್ಮ ಖಾರಕ್ಕೆ ತಕ್ಕ ಹಾಗೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ಹೆಚ್ಚು ಹಾಕ್ಕೊಂಡ್ರೂ ಪರವಾಗಿಲ್ಲ, ಯಾಕೆಂದರೆ ಜೀಗುಜ್ಜೆ ಅದು ಉಪ್ಪನ್ನು ಹೀರ್ಕೊಳ್ತದೆ. ಅಂದರೆ ಜೀಗುಜ್ಜೆ ಟೇಸ್ಟು ಸ್ವಲ್ಪ ಚಪ್ಪೆ ಚಪ್ಪೆ, ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಹೆಚ್ಚವೇ. ಇದನ್ನು ನಾನು ನೀರು ಹಾಕದೆ ಫಸ್ಟ್ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಚೆಂದಾಗಿ ಮಿಕ್ಸ್ ಆಯಿತು. ಹಾಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು, ಎಷ್ಟು ಬೇಕೇ ಅಷ್ಟೇ ನೀರು ಹಾಕ್ಕೊಂತ ಪೋಡಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ನಾವೀಗ ಫಸ್ಟಿಗೆ ಪೋಡಿ ಮಾಡ್ಕೊಳ್ಬೇಕು ಈ ಜು ಜೀಗುಜ್ಜೆದು. ಸೇಮ್ ನೀವು ಗೋಬಿ ಮಂಚೂರಿ ಎಲ್ಲ ಹೇಗೆ ಮಾಡ್ಕೊಳ್ತೀರಾ ಅದೇ ಪ್ರೊಸೀಜರ್. ನಾನಿಲ್ಲಿ ಕಾರ್ನ್ಫ್ಲೋರ್ ಬಳಸಲಿಲ್ಲ, ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಹದವಾಗಿ ನಮ್ಮ ಹಿಟ್ಟು ರೆಡಿಯಾಗಿದೆ. ಇವಾಗ ಕತ್ತರಿಸಿದಂತಹ ಜೀಗುಜ್ಜೆ ಹೋಳನ್ನು, ತುಂಡು ಮಾಡಿದ ಜೀಗುಜ್ಜೆ ಹೋಳನ್ನು ಒಂದೊಂದಾಗಿ ಅದ್ದಿ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ಒಂದೊಂದು ಮುಷ್ಟಿ ಅದಕ್ಕೆ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಎಣ್ಣೆಗೆ ಬಿಡ್ತಾ ಹೋದರೆ ಆಯಿತು. ನಾನಿಲ್ಲಿ ಎಣ್ಣೆ ಬಿಸಿಗೆ ಇಟ್ಟಿದ್ದೆ, ಒಂಚೂರು ಹಿಟ್ಟು ಹಾಕಿ ನೋಡಿದ್ದೇನೆ ಫಸ್ಟಿಗೆನೆ ಎಣ್ಣೆ ಬಿಸಿ ಆಯಿತಾ ಅಂತ. ಅದರ ಮೇಲೆ ಹೋಳುಗಳನ್ನು ಹಾಕ್ಕೊಂಡು ಕಾಯಿಸ್ಕೊಳ್ತಾ ಇದ್ದೇನೆ. ಒಂದೊಂದನ್ನೇ ಬಿಟ್ಕೊಳ್ತಾ ಹೋಗಿ.
ಫಸ್ಟಿಗೆ ಒಂದು ಮೀಡಿಯಮ್ ಉರಿಯಲ್ಲಿ ಕಾಯಿಸ್ಕೊಂಡು ಮತ್ತೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಸೈಡ್ ತಿರುಗಿಸ್ತಾ ಚಂದ ಮಾಡಿ ಕಾಯಿಸ್ಕೊಳ್ಳಿ. ಅಂದರೆ ಒಳಗೆ ಕೂಡ ಬೇಯಬೇಕು, ಅದಕ್ಕೋಸ್ಕರ ಮೀಡಿಯಮಲ್ಲಿಟ್ಟು ಮತ್ತೆ ಕ್ರಿಸ್ಪಿ ಆಗೋಕ್ಕೋಸ್ಕರ ಹೈಯಲ್ಲಿಟ್ಟು ನಾವು ಕಾಯಿಸ್ಕೊಳ್ಳೋದು. ನಾನು ಯಾವ ಫುಡ್ ಕಲರನ್ನು ಕೂಡ ಯೂಸ್ ಮಾಡ್ತಾ ಇಲ್ಲ. ಸೌಂಡಲ್ಲೇ ನಿಮಗೆ ಗೊತ್ತಾಗ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಹಾಗೆ ಒಳಗೆ ಕೂಡ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ ನಿಮಗೆ ಕಾಣ್ತಾ ಇರ್ಬೋದು. ನೋಡಿ ಅದರ ಸೌಂಡು ನೋಡಿ, ಕರ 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 ಸೌಂಡ್ ಹೇಗೆ ಬರ್ತಾ ಇದೆ ನೋಡಿ. ಹೊರಗಿಂದ ಕ್ರಿಸ್ಪಿಯಾಗಿದೆ ನಮ್ಮದು ಜಿಗುಜ್ಜೆ ಪೂಡಿ. ಇವಾಗ ಇದನ್ನು ಉರುವಲ್ ಮಾಡಬೇಕು ಇದರಿಂದಲೇ. ಈಗ ಫಸ್ಟ್ ನಾನು ಬಾಣಲೆಗೆ ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ನಾನಿಲ್ಲಿ ಇಷ್ಟೇ ಹುರಿಲಿಕ್ಕೆ ಐಟಮ್ಗಳನ್ನು ಯೂಸ್ ಮಾಡ್ತಾ ಇರೋದು. ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ಒಂದು ಎರಡು ಈರುಳ್ಳಿ ತಗೊಂಡಿದ್ದೇನೆ, ಹಾಗೆ ಇಲ್ಲಿ ಟೊಮೆಟೊ ಕೆಚಪ್ ತಗೊಂಡಿದ್ದೇನೆ. ಇಲ್ಲಿ ನಾನು ವಿನೆಗರ್ ಆಗಲಿ ಮತ್ತು ಸೋಯಾ ಸಾಸ್ ಆಗಲಿ ಯೂಸ್ ಮಾಡ್ತಾ ಇಲ್ಲ. ನಾನು ಖಾಲಿ ಈರುಳ್ಳಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೆ ಟೊಮೆಟೊ ಸಾಸ್ ಯೂಸ್ ಮಾಡಿಕೊಂಡು ಈ ಉರುವಲನ್ನು ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ಒಂದು ಸ್ಪೂನ್ನಷ್ಟು ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ನಿಮ್ಮ ಮನೆಯಲ್ಲಿಯೇ ಇದ್ದರೆ ಅದರ ಸಿಪ್ಪೆ ತೆಗೆದು ಚಂದ ತುರಿದು ಹಾಕ್ಕೊಳ್ಳಿ. ನನ್ನ ಹತ್ರ ಈ ಪೇಸ್ಟ್ ತಂದದಿತ್ತು, ಅದಕ್ಕೋಸ್ಕರ ಅದನ್ನೇ ಹಾಕ್ಕೊಳ್ತಾ ಇದ್ದೇನೆ. ತುರಿದು ಹಾಕಿದರೂ ಓಕೆನೆ. ಮತ್ತು ನಾನಿಲ್ಲಿ ಖಾರ ಪುಡಿ ಹಿಟ್ಟಿಗೆ ಹಾಕಿರೋ ಕಾರಣ ಹಸಿಮೆಣಸು ಕೂಡ ಯೂಸ್ ಮಾಡ್ತಾ ಇಲ್ಲ. ನಾನೀಗ ಇದನ್ನು ಹುರಿದುಕೊಂಡು ಇದಕ್ಕೇ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೇನೆ.
ಬೆಳ್ಳುಳ್ಳಿದ್ದು ಮತ್ತು ಶುಂಠಿದು ಹಸಿ ಸ್ಮೆಲ್ ಹೋಗುವ ತನಕ ಹುರ್ಕೊಂಡು ಇದಕ್ಕೆ ನಂತರ ಈರುಳ್ಳಿಯನ್ನು ಕಟ್ ಮಾಡಿದಂತಹ ಒಂದು ಅರ್ಧ ವಾಶಿ ಈರುಳ್ಳಿಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ನಿಮಿಷದಷ್ಟು, ಒಂದು ನಿಮಿಷವೂ ಇಲ್ಲ, ಜಸ್ಟ್ ಫ್ರೈ ಆದರೆ ಸಾಕು. ತುಂಬ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರಬೇಕು ಅಂತ ಏನಿಲ್ಲ. ನೋಡಿ, ಒಂದೇ ಒಂದು ಮುಷ್ಟಿಯಷ್ಟು ನಾನು ಈರುಳ್ಳಿ ಹಾಕ್ಕೊಂಡು ಒಂದು ಸೆಕೆಂಡ್ ಒಂಚೂರು ಆಚೆ ಈಚೆ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಹಸಿ ಸ್ಮೆಲ್ ಹೋದರೆ ಸಾಕು. ಮತ್ತು ನಾವು ಹೇಗೂ ಪುನಃ ಸರ್ವ್ ಮಾಡುವಾಗ ಹಸಿ ಈರುಳ್ಳಿಯನ್ನು ಕೂಡ ಹಾಕಿಬಿಟ್ಟೆ ಸರ್ವ್ ಮಾಡೋದು. ಹಾಗಾಗಿ ಇಷ್ಟೇ, ಇಷ್ಟು ಜಸ್ಟ್ ಮಿಕ್ಸ್ ಆಗೋ ತನಕ ಸ್ವಲ್ಪ ಫ್ರೈ ಆದರೆ ಸಾಕು. ನಾನು ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೊಳ್ತಾ ಇದ್ದೇನೆ. ಕಮ್ಮಿ ಆದರೆ ಪುನಃ ಟೊಮೆಟೊ ಕೆಚಪ್ ಮೇಲಿಂದ ಕೂಡ ಹಾಕೋಬೋದು. ಇದರಲ್ಲಿ ನಮ್ಮ ಪೋಡಿ ಸರಿಯಾಗಿ ಮುಳುಗಬೇಕು, ಯಾಕಂದರೆ ಆ ಪೋಡಿ ಏನಾಗತ್ತೆ ಸ್ವಲ್ಪ ಡ್ರೈ ಇರೋ ಕಾರಣ ಅದು ಸ್ವಲ್ಪ ಇದನ್ನು ಹೀರ್ಕೊಳ್ಳತ್ತೆ. ಹಾಗಾಗಿ ಸ್ವಲ್ಪ ಹೆಚ್ಚೇ ಹಾಕಿ. ನಾನೀಗ ಇದನ್ನಿಷ್ಟು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಬೇಕಾದರೆ ಒಂದು ಚಮಚದಷ್ಟು ವಿನೆಗರ್ ಹಾಕ್ಕೊಳ್ಬೋದು, ಮತ್ತು ಒಂದು ಚಮಚದಷ್ಟು ಸೋಯಾ ಸಾಸ್ ಕೂಡ ಹಾಕ್ಕೊಳ್ಬೋದು. ನನ್ನ ಹತ್ರ ಅದೆರಡು ಕೂಡ ತಂದದ್ದಿರಲಿಲ್ಲ, ಸೊ ನಾನು ಇದ್ದ ಐಟಮಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ಮೈದಾ ಹಿಟ್ಟಿಗೆ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಹಾಕಿದರೆ ಸ್ವಲ್ಪ ತಿಕ್ಕಾಗಿ ಕೂಡ ಬರುತ್ತೆ. ನಾವು ಮಾಡಿದಂತಹ ಪೋಡಿಯನ್ನೀಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೇವೆ. ಪೋಡಿ ಅಂದರೆ ಇದು ಮೈದಾ ಹಿಟ್ಟು ಯೂಸ್ ಮಾಡಿ ಮಾಡಿದಂಥ ಪೋಡಿ. ನಾರ್ಮಲ್ ಆಗಿ ಪೋಡಿ ಮಾಡೋದು ಕಡಲೆ ಹಿಟ್ಟಲ್ಲಿ. ಇದು ಉರುವಲ್ಗೆ ಅಥವಾ ಗೋಬಿ ಮಂಚೂರಿ ಎಲ್ಲ ಮಾಡೋದು ಮೈದಾದಲ್ಲೇ. ಸೊ ಅದೇ ಪ್ರೊಸೀಜರ್ ಇದು ಕೂಡ. ಸ್ವಲ್ಪ ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಈರುಳ್ಳಿಯನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಂದು ಸ್ಟವ್ ಆಫ್ ಇದೆ, ನಾನು ಬಂದ್ ಮಾಡಿಕೊಂಡು ಜಸ್ಟ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ಅಷ್ಟೇ. ನಮ್ಮದು ಜಿಗುಜ್ಜೆ ಉರುವಲ್ ರೆಡಿಯಾಗಿದೆ. ನಾನು ಅದನ್ನು ಸರ್ವ್ ಮಾಡೋಕ್ಕೆ ಹಾಕ್ಕೊಂಡಿಟ್ಟಿದ್ದೇನೆ. ಸ್ವಲ್ಪ ಗಾರ್ನಿಷ್ ಕೂಡ ಮಾಡ್ಕೊಂಡಿದ್ದೇನೆ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಮೇಲೆಯಿಂದ ಗಾರ್ನಿಷ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ನಿಮಗೋಸ್ಕರ ಫಸ್ಟ್ ಪೀಸ್. ಹೇಗಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳಿ. ನಾನು ನನ್ನ ಮನೆಯವರಿಗೆಲ್ಲ ಕೊಡ್ತಾ ಇದ್ದೇನೆ. ನನ್ನ ಹಸ್ಬೆಂಡ್ ಆಗಲಿ, ನನ್ನ ಅತ್ತೆ ಆಗಲಿ, ನನ್ನ ಮಗಳಿಗಾಗಲಿ ಕೊಡ್ತಾ ಇದ್ದೇನೆ. Thank you.